ಬೆಂಗಳೂರು ವೈರ್ಗೆ ಲಭ್ಯವಾದ ದಾಖಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೊಂಬತ್ತರವರೆಗಿನ ಮಾಹಿತಿ ಪ್ರಕಾರ ಒಟ್ಟು ಮೂರು ಸಾವಿರದ ಆರುನೂರ ಐದು ಪಾಯಿಂಟ್ ಏಳು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಕಾಮಗಾರಿಗಳಿಗೆ ಮೂರು ಸಾವಿರದ ಹನ್ನೊಂದು ಪಾಯಿಂಟ್ ಎಂಬತ್ತೇಳು ಕೋಟಿ ರೂಪಾಯಿ ಮೊತ್ತದ ಗುತ್ತಿಗೆ ನೀಡಲಾಗಿದ್ದರೂ, ಈವರೆಗೂ ಕೇವಲ ಮುನ್ನೂರ ನಲವತ್ತಾರು ಪಾಯಿಂಟ್ ಎಪ್ಪತ್ತ ಏಳು ಕೋಟಿ ರೂಪಾಯಿ ಮಾತ್ರ ಹಣಕಾಸು ಪ್ರಗತಿ ಕಂಡಿದೆ. ಇದು ಒಟ್ಟು ಅಂದಾಜು ವೆಚ್ಚದ ಶೇಕಡಾ ಒಂಬತ್ತು ಪಾಯಿಂಟ್ ಆರರಷ್ಟು ಮಾತ್ರ ಇದೆ ಎಂದು ತಿಳಿಸಿದೆ. ಬಿಬಿಎಂಪಿ ರಸ್ತೆಯ ಮೂಲಸೌಕರ್ಯ ವಿಭಾಗದ ಅಡಿ ಕೈಗೊಂಡಿರುವ ಈ ಕಾಮಗಾರಿಗಳಲ್ಲಿ ಹೈಡೆನ್ಸಿಟಿ ಕಾರಿಡಾರ್, ಪಾದಚಾರಿ ಮಾರ್ಗ, ಜಂಕ್ಷನ್ ಸುಧಾರಣೆ, ಗ್ರೇಡರ್ ಸಪರೇಟರ್ಗಳು, ಮೇಲ್ಸೇತುವೆಗಳು, ರಸ್ತೆ ಅಗಲೀಕರಣ, ವೈಟ್ ಟಾಪಿಂಗ್ ಹಾಗೂ ಬ್ಲಾಕ್ ಟಾಪಿಂಗ್ ಪ್ರಮುಖವಾಗಿವೆ. ಇವುಗಳಲ್ಲಿ ಹಲವು ಕಾಮಗಾರಿಗಳು ಗುತ್ತಿಗೆ ನೀಡಿದ ಹಲವು ತಿಂಗಳುಗಳ ನಂತರ ಆರಂಭವಾಗಿಲ್ಲ. ಇನ್ನು ಕೆಲವು ಭೂ ಸ್ವಾಧೀನ ಅಥವಾ ಇತರೆ ತಾಂತ್ರಿಕ ಕಾರಣಗಳಿಂದ ನಿಂತುಹೋಗಿವೆ. ಕೆಲವು ಯೋಜನೆ ಆರಂಭವಾಗಿ ಹಲವು ವರ್ಷಗಳೇ ಕಳೆದಿವೆ. ಕಾಮಗಾರಿಗಳ ಪೈಕಿ ಮೂರು ಕಾಮಗಾರಿಗಳು ಸ್ಥಗಿತಗೊಂಡಿವೆ. ನಾಯಂಡಹಳ್ಳಿಯ ಜಂಕ್ಷನ್ ಮತ್ತು ಎಚ್ಎಂಟಿ ರಸ್ತೆಯ ಜಂಕ್ಷನ್ ಕಾಮಗಾರಿಗಳು ಅಕ್ರಮವಾಗಿ ಕ್ರಮವಾಗಿ ಮೆಟ್ರೋ ಕಾಮಗಾರಿ ಮತ್ತು ಟಿಡಿಆರ್ ಸಮಸ್ಯೆಗಳಿಂದ ನಿಲ್ಲಿಸಲಾಗಿದೆ. ರಾಜರಾಜೇಶ್ವರಿ ನಗರದಲ್ಲಿನ ಸಿಗ್ನಲ್ ಫ್ರೀ ರೋಟರಿ ಕಾಮಗಾರಿ ಭೂಸ್ವಾಧೀನದ ಸಮಸ್ಯೆಯಿಂದ ಸ್ಥಗಿತಗೊಂಡಿದೆ.